Hi friends, welcome back to my YouTube channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಟುಡೇ ಗಣೇಶ ಸಂಕಷ್ಟ ಇದೆ, ಸೊ ಪೂಜೆ ಮಾಡೋಣ ಬನ್ನಿ.
ಆ್ಯಂಡ್ ಮರಿದೇನೆ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ ಈ ವಿಡಿಯೋದಲ್ಲಿ ಬಂದ್ಬಿಟ್ಟು ಚರಿದು ತುಂಟಾಟ ಆ್ಯಂಡ್ ನಾನು ಸ್ವಲ್ಪ ಅಡುಗೆ ರೆಸಿಪಿನೂ ಶೇರ್ ಮಾಡಿದ್ದೀನಿ. ಆ್ಯಂಡ್ ಇದು ಬಂದು ಊರಿಂದ ಅವರೆಕಾಳು ತೊಗೊಂಡು ಬಂದಿದ್ದರು. ಸೊ ನಾನು ಒಬ್ಬಳೇ ಇರೋದ್ರಿಂದ ಅವರು ಹೆಲ್ಪ್ ಮಾಡ್ತಾಯಿದ್ರು ಸುಲ್ದು ಕೊಟ್ಟು ಕಾಳನ್ನ. ಸೊ ಅದರದ್ದನ್ನೇ ನಾನು ತಿರ್ಗಾ ಸಾಂಬಾರು ಅಂದರೆ ಉಪ್ಸಾರು ಮಾಡಿದ್ದೀನಿ. ಸೊ ಇದನ್ನು ತುಂಬ ಇಷ್ಟಪಟ್ಟು ತಿನ್ನೋದ್ರಿಂದ ನಾನು ಪದೇ ಪದೇ ಇದೇ ಇರುತ್ತೆ ನಮ್ಮ ಮನೇಲಿ, ಲೈಕ್ ಅವರೇ ಕಾಳು ಸೀಸನ್ನಲ್ಲಿ ಮಾತ್ರ. ಆ್ಯಂಡ್ ಇದು ಬಿಟ್ಟರೆ ಹುಳಿ ಸಾರು, ಲೈಕ್ ತರಕಾರಿ ಹಾಕ್ಬಿಟ್ಟು ಇದನ್ನು ಈ ಕಾಳನ್ನ ಆ್ಯಡ್ ಮಾಡೋದು. ಸೊ ಎರಡು ಟೇಸ್ಟಿಯಾಗಿ ಯಮ್ಮಿಯಾಗಿ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಆ ಸೀಸನಲ್ಲಿ ಯಾವುದಿರುತ್ತೋ ಸೊ ಅದನ್ನು ತಿನ್ನೋದು. ಆ್ಯಂಡ್ ಊರಿಗೆ ಹೋಗ್ತಾಯಿದ್ರು, ಸೊ ಅದಕ್ಕೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜನ್ನ ಪ್ಯಾಕ್ ಮಾಡಿ ಕಳಿಸಿದ್ದೆ.
ತಾತ ಏನು ಮಾಡ್ತಾ? ಯಪ್ಪ, ಏಯ್ ಇಳಿಯೇ ಕೆಳಗೆ. ಏನಕ್ಕೆ ಕಟ್ತೀಯ ದಾರನ? ಬಾವಾ, ಬಿದ್ದೋಗ್ತೀಯ, ಬೇಡ ಬಾ. ಸರಿ.
ಬಾರಮ್ಮ, ಇಲ್ಲೆಲ್ಲ ಒಬ್ಬಳೇ ಹತ್ಬಾರ್ದು, ಬಿದ್ದೋಗ್ಬಿಡ್ತೀಯ ಆಮೇಲೆ.
ಬಾ. ಎದಕ್ಕೆ ದಾರ ಹಾಕ್ತೀಯಾ? ನಿನ್ ಮೂತಿ ನೋಡ್ಕೊಂಡಿದ್ಯಾ ಹೆಂಗೈತೆ ಅಂತ? ಬಾ ಇಲ್ಲಿ. ಕೊಡ್ತೀನಿ. ಇಷ್ಟು ಇದನ್ನೆಲ್ಲ ತಿಂತಾರ ಜಂಕ್ ಫುಡ್ನ? ಒಂದು, ಎರಡು, ಮೂರು. ಅಮ್ಮ, ಇದೆಲ್ಲ ಯಾರು ಕೊಡ್ಸಿದ್ದು? ನೀನ್ ಕೇಳಿದ ತಾತನ ತಂದಿದ್ದ? ಹಾ.
ತಾತ ಚಿಂಗಮ್ ಕೊಡ್ಸಿಲ್ಲ.
ಓ, ಮತ್ತೇನ್ ಬೇಕಿತ್ತು?
ಇದು ಬಿಚ್ಕೊಡು.
ಸರಿ, ಇವೆಲ್ಲ ತಿನ್ಬಾರ್ದು. ಇನ್ನೊಂದ್ ಸರ್ತಿ ಓಪನ್ the box. ಕ್ಲೋಸಾ? Open ಮಾಡೋ. ಮಾಡಲ್ವಾ? ಬಿಡು. ನೋಡಿಲ್ಲಿ, ನಾನು ಕರ್ಚಿಕಾಯಿ ನಿಪ್ಪಟ್ಟು ತಿಂತೀನಿ. ಏನಿದೆ ಮತ್ತೆ? ಬಾ ಬಾ.
ರವೆ ಉಂಡೆ ಐತೆ, ರವೆ ಉಂಡೆ ತಿಂತೀಯಾ? ರವೆ ಉಂಡೆ. ಇದು ಈ ಥರ ಚೆನ್ನಾಗಿದೆ ನೋಡಿ ಕರ್ಚಿಕಾಯಿ. ಮೋಟು ಮೋಟು, ಛೋಟಾ ಛೋಟಾ ಮೋಟು ಮೋಟು.
ಅವ್ವ.
ವಾವಾ.
ಅಬ್ಬೆ.
ಯಾಕೆ? ತಿನ್ನು, ಚೆನ್ನಾಗೈತೆ, ಖಾರ ಖಾರ ಚಿಪ್ಸ್ ಥರ ಐತೆ. ಹಂಗೆ ಹ್ಞೂ, ಕುರ್ಕುರೆ ಥರ.
ಕುರ್ಕುರೆ.
ಬಾ.
ಯಾವ ತಾತ?
ಪುಟ್ಸಾಮೈ ತಾತ.
ಯಾವ ತಾತ? ಕೇಳಿಸ್ತಾ ಇಲ್ಲ.
ಪುಟ್ಸಾಮೈ ತಾತ.
ಕೇಳಿಸ್ತಾ ಇಲ್ಲ.
ಕಿವಿ ಎಲ್ಲೋಗಿದೆ? ಮತ್ತೆ ಯಾಕೆ ಕೇಳಿಸ್ತಾ ಇಲ್ಲ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇಲ್ಲ.
ಬಾ ತಿನ್ ಬಾ ಸುಮ್ಮನೆ. ನಿಂಗೆ ತಾತ ಏನು ಕೊಡಿಸ್ತು?
ಹ?
ಹ್ಞೂ.
ಅಲ್ಲಿ ಕುರ್ಕುರೆ ಸಿಗ್ಲಿಲ್ಲ.
ಯಾಕೆ ಸಿಗಲಿಲ್ಲ?
ಗೊತ್ತಿಲ್ಲ.
ನಾನೇ ಹೇಳಿದ್ದೆ, Charry ಅವ್ರ ತಾತ ಬರ್ತಾ ಇದ್ದಾರೆ, ಶಾಪ್ನ ಕ್ಲೋಸ್ ಮಾಡಿ ಅಂತ ಹೇಳಿದ್ದೆ, ಗೊತ್ತಾ? ಹೆಂಗೆ ನಾನು ಆ?
ಎಲ್ಲಿ ಹೋಗುದು ಮತ್ತೆ? ಎಲ್ಲಿ ಹೋಗುದು?
ಏನು ಎಲ್ಲಿ ಹೋಗೋದು? ಎಲ್ಲಾರ ಹೋಗು, ನನಗೇನು? ಬಾ ಊಟ ಮಾಡೋಣ. ಚಪಾತಿ ಪಲ್ಯ ಇಲ್ಲೈತೆ. ಜಗ್ಗಿ ಪಾಪ ಮನೇಲೈತೆ. ಗಾಡಿನ ಅದೇನೋ ಸ್ಕ್ರ್ಯಾಚ್ ಮಾಡ್ತೀಯ ಅಂತ ನೀನು ಏನೋ ಹಾಕ್ಸಕ್ಕೆ ಹೋಗೈತೆ.
ಏನು ಏನೋ ಹೋಗಿದ್ಯಲ್ಲ?
ಹ್ಞೂ.
ಯಾಕೆ?
ನೀನು ಕಾಲು ಇಡ್ತೀಯಲ್ಲ ಸ್ಲಿಪ್ಪರ್ ಹಾಕ್ಕೊಂಡು ಹಾಕ್ಕೊಂಡು, ಅದಕ್ಕೆ ಅದ್ರ ಮೇಲೆ ಏನೋ ಪಾಲಿಶ್ ಪೇಪರ್ ಥರ ಏನೋ ಹಾಕಿಸ್ತಾರಂತೆ, ಹಾಕಿಸ್ಕೊಬರಕ್ಕೆ ಹೋಗಿದ್ದಾರೆ. ಸೊ ನೋ ಕುರ್ಕುರೆ. ತಿಂತೀಯಾ ಚಪಾತಿನ? ಹಾಂ, ಬಾ. ಅದನ್ನು ಮಂಗಳಮ್ಮಜ್ಜಿ ನಿನಗೋಸ್ಕರ ಮಾಡಿರೋದು. ಹೆಂಗಿದೆ?
ನಾನು ಚಿಕನ್ ತಿಂತಾ ಇದ್ದೀನಿ.
ಏ, ಕರ್ಚಿಕಾಯಿ ಅದು.
ಚಿಕನ್.
ಬೇಕು ಅಂತ ಡ್ರಾಮಾ ಮಾಡ್ತಿರೋದು. ಇವಾಗ ಹೇಳು, ಏನಾಗುತ್ತೆ?
ಚಿಕನ್.
ಕರ್ಚಿಕಾಯಿ.
Chicken, chicken.
Don't deal about words ಅಂತ ಹೇಳ. ಏಯ್, ಸುತ್ತಲೂ ತಿನ್ನಬಾರ್ದು ಹಂಗಲ್ಲ, ಕಚ್ಚಿ ತಿನ್ಬೇಕು ಪೂರ್ತಿ ಕರ್ಚಿಕಾಯಿನ. ಮಧ್ಯೆ ಸ್ವೀಟ್ ಸ್ವೀಟ್ ಇರುತ್ತೆ, ಬೆಲ್ಲ ಹಾಕಿರ್ತಾರೆ ಅಜ್ಜಿ. ಹ್ಞೂ, ಒಳಗಡೆ ಬೆಲ್ಲ ಹಾಕಿರ್ತಾರೆ. ಇವತ್ತು ಏನು ಹೇಳ್ಕೊಟ್ರು ಸ್ಕೂಲಲ್ಲಿ? ಸ್ಕೂಲಲ್ಲಿ ಏನು ಹೇಳ್ಕೊಟ್ರು? ಹಾಂ, ದಿನ ABCD ಹೇಳ್ಕೊಡ್ತಾರಾ? ಇವತ್ತೇನು ಹೇಳ್ಕೊಟ್ರು? ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಸಂಕಷ್ಟಿ ಉಪವಾಸ ಇರಬೇಕಾಗಿತ್ತು, ಬಟ್ ನಂದು ಹಲ್ಲು ನೆನ್ನೆ ಟ್ರೀಟ್ಮೆಂಟ್ ಆಗಿದೆ, ಸೊ ಅದಕ್ಕೆ ಟ್ಯಾಬ್ಲೆಟ್ ತೊಗೋಬೇಕು ಕಂಟಿನ್ಯೂಯಸ್ ಆಗಿ. ಹಾಗಾಗಿ ಊಟ ಮಾಡಲೇಬೇಕು, ಟ್ಯಾಬ್ಲೆಟ್ ತೊಗೊಳ್ಳೇಬೇಕು. ಆ ಟ್ರೈ ಟು 1 ಓ ಕ್ಲಾಕ್ ತನಕ ಸ್ಟಾಪ್ ಮಾಡಿದೆ, ಬಟ್ ಅಲ್ಲಿ ಆಮೇಲೆ ಆಗಲಿಲ್ಲ, ಯಾಕಂದರೆ ಪೇನ್ ಸ್ಟಾರ್ಟ್ ಆಯಿತು ಹಲ್ದು.
ಬೆಲ್ಲ.
ಅದು ಸ್ಟಾರ್ಟ್ ಆದರೆ ಟ್ಯಾಬ್ಲೆಟ್ ತೊಗೋಬೇಕು, ಟ್ಯಾಬ್ಲೆಟ್ ತೊಗೋಬೇಕಂದ್ರೆ ಊಟ ಮಾಡಬೇಕು. ಸೊ ಸರ್ಕಲ್, ಅದಕ್ಕೆ ಊಟ ಮಾಡ್ತಾಯಿದ್ದೀನಿ.
ಹಿಂಗೆ ಹಿಂಗೆ ಮಾಡಬೇಡು, ಹಿಂಗೆ ಮಾಡು.
ಹಂಗಾ?
ಹ್ಞೂ.
ಹ್ಞೂ, ಬೇಡ, ಮುರಿದೋಗುತ್ತೆ ಬಿಡು.
ಐಡಿಯಾ.
ಏನು ಐಡಿಯಾ?
ನಾನು ಇಲ್ಲಿ ಕುತ್ಕೊತೀನಿ.
ಅಲ್ಲಿ ಕುತ್ಕೊಂಡು ಏನು ಮಾಡ್ತೀಯಾ?
ನಾನು ಏನು ಮಾಡ್ಬೇಕಂದ್ರೆ?
ಏನು ಮಾಡ್ತೀಯಾ?
ನಾನು ಅಡ್ಗೆ ಮಾಡಬೇಕು.
ಅಡುಗೆ ಬೆಡ್ರೂಮಲ್ಲಿ ಮಾಡ್ತಾರಾ? ಅದನ್ಯಾಕೆ ಬಿಸಾಕ್ದೆ?
ಏ, ಕುತ್ಕೊಳ್ಳಕ್ ಬೇಕಲ್ಲ. ಏ, ಬಿಡೋಗುತ್ತೆ ಇಕ್ಕೋ. ಕಪಲ್ ಕಪಲ್ ಓದಿದ್ದೀನಿ.
ನೀನು ಎಷ್ಟು ದೊಡ್ಡ ಮಾತಾಡ್ತಿದ್ದೀಯ ಗೊತ್ತಾ Charry? ಹಾಂ, ನಾಳೆ ಮ್ಯಾಮ್ಗೆ ಬಂದು ಹೇಳ್ತೀನಲ್ಲ ಸ್ಕೂಲಲ್ಲಿ, ಭವ್ಯ ಮ್ಯಾಮ್ಗೆ.
ಹೇಳ್ಬಿಡು, ನಮ್ಮಪ್ಪ ಏನ್ ಮಾಡ್ತಾರೆ? ಹೊಡಿತಾರೆ.
ಯಾರಿಗೆ?
ನಿಂಗೆ.
ನಂಗೆ ಯಾಕೆ ಹೊಡಿತಾರೆ?
ಹೊಡಿತಾರೆ.
ನಾನು ಭವ್ಯ ಮ್ಯಾಮ್ಗೆ ಹೇಳ್ತೀನಲ್ಲ ಬಂದು.
ಹೇಳು, ನಮ್ಮಪ್ಪ ಬರ್ತಾರೆ.
ಏನು ಮಾಡ್ತಾರೆ ನಿಮ್ಮಪ್ಪ ಬಂದು?
ಹೊಡಿತಾರೆ ನಿಂಗೆ. ಹೇ. ಹಂಗೆ ಹೇಳ್ತಾನೆ. ಹಿಂದೆ ಹೋಗು. ಹಾ, ಹಿಂದೆ ಹೋಗು. ಇನ್ನೊಂಚೂರು ಹಿಂದೆ ಹೋಗು, ಹಿಂದೆ. ಹಾ, ಅಪ್ಪನ ಹತ್ರ ಹೋಗು.
ಸರಿ.
ಅದೇ.
ಆಗ್ಬೇಕು ನಿನಗೆ, ಹಂಗೆ ಆಗಬೇಕು, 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 ಆಗಬೇಕು.
ಬಂದ್ಬಿಡು.
ನಾನೆಲ್ಲ ರೆಕಾರ್ಡ್ ಮಾಡ್ಕೊತಿದ್ದೀನಿ, ತೋರಿಸ್ತೀನಿ ನಿಮ್ಮ ಮ್ಯಾಮ್ಗೆ ಹೆಂಗೆ ಆಡ್ತಾಳೆ ರೌಡಿ ಥರ
ಏ, ಬಟಾರು ಕಟ್ಕೋ.
ಮನೇಲಿ ಎಲ್ಲ ರೌಡಿ ಥರ ಆಡ್ತಾಳೆ ಅಂತ ಹೇಳ್ತೀನಿ ತಡಿ.
ಹೇಳು, ನಮ್ಮಪ್ಪ ಬರ್ತಾರೆ.
ಏನು ಮಾಡ್ತಾರೆ ನಿಮ್ಮಪ್ಪ ಬಂದು ಏ ಏ ಅಂತಂದು?
ಹೊಡಿತಾರೆ ನಿಂಗೆ.
ಏನು ಮಾಡಲ್ಲ.
ನಾನು ಗನ್ ತೊಗೊಬರ್ತೀನಿ.
ನಾನು ಅಜ್ಜನ ಹತ್ರ ಐತೆ ನಮ್ಮ ಜೊತೆಲಿ.
ಆ ರಾಜಮ್ಮ ಹತ್ರ ಗನ್ನು ನಾನೇ ಇಸ್ಕೊಬರ್ತೀನಿ.
ಯಾಕೆ?
ನಿನಗೆ ಶೂಟ್ ಮಾಡೋಕ್ಕೆ.
ನಾನು ಸ್ಕೂಟ್ ಮಾಡಕ ಕುಸುಮನಿಗೆ ಹೇಳ್ತೀನಿ, ಬಲ್ಲಿ ಇವತ್ತು ನಿಂಗೆ ವಿಷಾಕ್ತಾರೆ, ನೀನು ಮೋರಿಗೆ ಬಿಸಾಕ್ತಾರೆ, ಮಾಡೋಕ್ಕಾಗಲ್ಲ.
ನನ್ನನ್ನು ಮೋರಿಗೆ ಬಿಸಾಕ್ತಾರ?
ಹ್ಞೂ.
ಯಾರು?
ಏ ತಾತ ಕುಸುಮಯ.
ಪುಡ್ಸಮ್ಮ ತಾತ ನನ್ನನ್ನು ಮೋರಿಗೆ ಬಿಸಾಕತ್ತ? ಯಾಕವ್ವ?
ಈಗ ಇದು ಏನಿರುತ್ತೆ? ಅದ್ರ ಮೇಲೆ ಕಾಮಿರುತ್ತೆ ಮಾತಲ್ಲ.
ಇವರೆಲ್ಲ ಮಕ್ಕಳು, ಇವಳು ಟೀಚರ್ ಅಂತೆ, ಹೇಳ್ಕೊಡ್ತಾ ಇದ್ದಾಳೆ. ಏನು ಹೇಳ್ಕೊಡ್ತಿದ್ದೀರಾ ಟೀಚರ್? ಮ್ಯಾಮ್, ಮ್ಯಾಮ್, ಏನು ಹೇಳ್ಕೊಡ್ತಿದ್ದೀರಾ?
ಇದು ಬಿಸಾಕ್ಬೇಕು ಹಿಂಗೆ ಹಿಂಗೆ ಬಿಸಾಕ್ಬೇಕು.
ಬಿಸಾಕಿದ್ರೆ ಎಲ್ಲ ಹಾಳಾಗುತ್ತೆ. ಆಮೇಲೆ ಅಪ್ಪ ಬಂದು ಕೊಡುತ್ತೆ.
ಪಟ ಹಿಂಗೆ ಪಟರು.
ಇದಕ್ಕೆ ಹಾಕಪ್ಪ, ಗಿಲ್ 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 ಮಾಡೋಣ ಹಾಕೋದಕ್ಕೆ.
Happy birthday to you.
ಚಿನ್ನಮ್ಮ, ದುಡ್ಡು ಯಾರಾದರೂ ತುಳಿತಾರ ಕಾಲಲ್ಲಿ? ಅಷ್ಟು ಬುದ್ಧಿ ಇಲ್ವಾ ನಿಂಗೆ? ಚರಿಮಾ.
ಬಂದ.
ಏನು ಬರಲ್ಲ? ಏಕೆ ಒದೆಗಳು ಬೇಕಾ? ಎಷ್ಟು ಬೈ ಬೈ ಬಾ, ನಾನಾ ನೀನ ನೋಡೇ ಬಿಡೋಣ. ಬರೆ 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 ಬರೆ. ಜಗಳ ಗಂಟಿ ಚರಿ, ಬಾ ಬಾ. ಅಮ್ಮನ ಜೊತೆನೇ ಕಿತ್ತಾಡ್ತಾರ? ಬಾ, ನಿನಗೆ ನಾನು ಬೇರೆ ಚರಿ ತೊಗೊಬರ್ತೀನಿ ಹೋಗು. ನಾನು ಬೇರೆ ಚರಿ ತಗೊಬರ್ತೀನಿ ಹೋಗು. ಆಯಿತು, ತರ್ತೀನಿ ಇರು ಚರಿ, ಬೇರೆ ಚರಿನ ಶಾಪರ್ಸ್ಗೆ ಹೋಗ್ಬಿಟ್ಟು. ಎಲ್ಲಿ ಕಲ್ತಿದೀಯ ಅದು? ಏನದು ಹಂಗೆ ಕೈಯಲ್ಲಿ? ಒಳ್ಳೆ ಬುದ್ಧಿ ಕಲಿ.
ಬಂದ್ರ.
ಬರೀ ಹೊಡಿಯೋದು ಪಡಿಯೋದು, ರೌಡಿ ಜೊತೆ ರೌಡಿ ಆಗ್ತೀಯಾ?
ವಶೀಲ ಒಂದು ಕಪಲ್ ಕಪಲ್.
ರೌಡಿ ಆಗ್ತೇನೆ ಚರಿ ನೀನು? ಬುದ್ಧಿ ಇಲ್ವಾ ಅಷ್ಟೊಂದು? ಎಷ್ಟು ರಫಾಗಿ ಬಿಹೇವ್ ಮಾಡ್ತಿದ್ದಿ ಗೊತ್ತಾ ನೀನು? ನಡಿ, ನೀನು ನಾಳೆಯಿಂದ ಸ್ಕೂಲು ಬೇಡ, ಎಲ್ಲೂ ಬೇಡ, ಕತೆ ಕಾಯಕ್ಕೆ ಹೋಗು. ಕತೆ ಕತೆ ಕಾಯಕ್ಕೆ ಹೋಗೆ.
ಬಂದಿಲ್ಲ ಒಂದು.
ಚರಿಮಾ, ಬಂದ್ಬಿಡು ಅಂತ ಹಾಕು. ಲಕ್ಷ ದೇವ್ರ ದುಡ್ಡಲ್ವಾ ಅದು? ಲಕ್ಷ್ಮಿ ದುಡ್ಡು, ಲಕ್ಷ್ಮಿ ತಾನೇ, ಹಾಕು ತುಂಬ ಎಲ್ಲ. Bad girl.
ಡ್ಯಾನ್ಸ್ ಮಾಡು, ತಲೆ ಮೇಲೆ ಇಟ್ಕೊಂಡು ಮಾಡು ಡ್ಯಾನ್ಸು.
ಅಮ್ಮ.
ನಂಗೆ ಬೇಡ, ನೀನೇ ಮಾಡ್ಕೊ, ನೀನೇ ಮಾಡ್ಕೊ.
ಅಮ್ಮ.
ಬಿಸಾಕ್ಬಾರ್ದು, ನೀನೇ ಮಾಡ್ಕೊ. ಏಯ್. ಸೊ ಅಡುಗೆ ಮನೆ ಸ್ವಲ್ಪ ಚೇಂಜ್ ಮಾಡಿದ್ದೀನಿ. ಅಂದರೆ ಶೆಲ್ಫ್ ಈ ಕಡೆ ಇತ್ತಲ್ಲ, ಸೊ ಅದನ್ನ ಈ ಕಡೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಆ್ಯಂಡ್ ವಾಟರ್ ಫಿಲ್ಟ್ರ್ ಇಲ್ಲಿದೆ, ಫ್ರಿಜ್ಜು ಈ ಕಡೆ ಬಂದಿದೆ. ಸೊ ಜಾಗ ಇದು ಸ್ವಲ್ಪ ಕಡಿಮೆನೇ ಆಯ್ತು, ಇಟ್ಸೋಕೆ ಪರವಾಗಿಲ್ಲ, ಯಾಕಂದರೆ ಓಪನ್ನಾಗಿ ಎಲ್ಲ ಕಾಣ್ತಾ ಇತ್ತು ಆಚೆಗಡೆ. ಸೊ ಹಂಗಾಗಿ ಬೆಟರ್ ಅಂತ ಅನ್ನಿಸ್ತು ಈ ಆಪ್ಷನು. ಸೊ ಚರಿ ಹಣ್ಣಿಂದ ಎಲ್ಲ ಬೀಳಿಸಿದಾಳೆ ಸಿಪ್ಪೆನ ಇಲ್ಲಿ. ಸೊ ಈ ಕಾರ್ನರು ಚೇಂಜ್ ಮಾಡಿದೆ, ಕಾರ್ನರ್ನ ಈ ಕಾರ್ನರ್ನು ಚೇಂಜ್ ಮಾಡಿದೆ. ಲೈಕ್ ಗಿಡಗಳು ಇಡೋಕ್ಕಷ್ಟೇ ಮಾಡಿದೆ. ಇದನ್ನು ಎಣ್ಣೆ ಮತ್ತು ಏನಿದು ಸ್ಪೂನ್ದು ಅದೆಲ್ಲ ಐಟಮ್ಸ್, ಚಾಕುದೆಲ್ಲ ಇಲ್ಲಿಟ್ಟು, ತುಪ್ಪ ಇಲ್ಲಿಟ್ಕೊಂಡೆ. ಸೊ ಆಯಿಲ್ ಇಲ್ಲಿ. ಆ್ಯಂಡ್ ಇದು ಕ್ಯಾನ್ ಬಂದು ಇದ್ರ ನೀರು ಬರುತ್ತಲ್ವ, ವೇಸ್ಟ್ ನೀರು, ಸೊ ಅದು ಇದರಲ್ಲಿ ಹೋಗುತ್ತೆ. ಆ್ಯಂಡ್ ಸೌಂಡ್ ಬರದೇ ಇರೋ ಥರ ನಾನಿಲ್ಲಿ ಮಾಡಿದ್ದೀನಿ. ಸೊ ಸಿಂಕಿಗೆ ಬಿಡ್ಬೋದು, ಸುಮ್ಮನೆ ವೇಸ್ಟ್ ಆಗುತ್ತೆ ಅನ್ನೋ ಪರ್ಪಸ್ಗಷ್ಟೇ ನೀರು. ಬೆಳಗ್ಗೆ ಬಾಗಿಲಿಗೆ ಹಾಕೋಕ್ಕೆ ಅಥವಾ ಗಿಡಕ್ಕೆ ಹಾಕೋಕ್ಕೆ ಯೂಸ್ ಆಗುತ್ತೆ. ಸೊ ಹಂಗಾಗಿ ಇದನ್ನು ನಾನು ಸೇವ್ ಮಾಡ್ಕೋತೀನಿ, ಲೈಕ್ ಸ್ಟೋರ್ ಮಾಡ್ಕೋತೀನಿ. ಆ್ಯಂಡ್ here ಸ್ವಲ್ಪ ಗೊತ್ತಿಲ್ಲ ಅದು ಎಷ್ಟು ದಿನ ಅಲ್ಲಿರುತ್ತೋ, ಯಾಕೆಂದರೆ ಗಾಳಿ ಹಿಂಗೆ ಹೋಗುತ್ತೆ. ನಾನು ಅಡುಗೆ ಮಾಡಿರೋದೆಲ್ಲ ಈ ಥರ ಬಾಗಿಲಲ್ಲೇ ಹೋಗುತ್ತೆ, ಇಲ್ಲಿಗೆ ಹೋಗಲ್ಲ. ಈ ಕಡೆ ಹತ್ರ ಹಿಂಗೆ ಗಾಳಿ ಬೀಸುತ್ತೆ, ಅಡುಗೆ ಮಾಡೋದೆಲ್ಲ ಟರ್ನ್ ಆಗಿ ಹಿಂಗೆ ಹೋಗುತ್ತೆ. ಇಲ್ಲೆಲ್ಲ ಗ್ಲಾಸ್ ಐಟಮ್ಸ್ ಎಲ್ಲ ಕುತ್ಕೊಂಡಿದ್ದು. ಆ್ಯಂಡ್ ಮೇಲ್ಗಡೆ ಸ್ಟೀಲ್. ಆ್ಯಂಡ್ ಇಲ್ಲಿ ಸ್ನ್ಯಾಕ್ಸ್ ಡಬ್ಬಿ, ಮಿಕ್ಸಿ ಮತ್ತು ಎಣ್ಣೆ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಇನ್ನೊಂದು ಜೇನುತುಪ್ಪ. ಇದನ್ನು ನ್ಯಾಚುರಲ್ ಇದು ಬೆಳೀತಾರಲ್ವ ಜೇನುತುಪ್ಪನ ಮಾಡ್ತಾರೆ ಅವರೇ ಮನೇಲಿ. ಸೊ ಲೈಕ್ ಅವ್ರ ಫ್ರೆಂಡ್ ಒಬ್ಬರು ಮಾಡಿಕೊಟ್ಟಿರೋದು, ಅಂದರೆ ಊರಲ್ಲಿ ಬೆಳೀತಾರಂತೆ. ಸೊ ಅದನ್ನು ಅರ್ಧ ಲೀಟರ್ ನಾನು ತರಿಸಿದ್ದೆ ತಿನ್ನೋಕ್ಕೆ ಅಂತ. ಸೊ ಚೆನ್ನಾಗಿದೆ ಇದು. ಆ್ಯಂಡ್ ಒಗ್ಗರಣೆ ಡಬ್ಬೆ ಮಾತ್ರ ಕೆಳಗೆ ಇಟ್ಕೊಂಡಿದ್ದೀನಿ ಅಷ್ಟೇ. ಸೊ ಇದು ಗಿಡ ಮೇಲಿಟ್ಟಿದ್ದೆ, ಅದೇನೂ ಬೆಳೀತಾ ಇರಲಿಲ್ಲ, ಅದಕ್ಕೆ ಕೆಳಗಿಟ್ಟೆ. ಸೊ ಇದನ್ನು ಸ್ವಲ್ಪ ಹೈಟ್ ಕೊಟ್ಟು ಇಲ್ಲಿಗೆ ಅಟ್ಯಾಚ್ ಮಾಡಿದ್ದೀನಿ.
ಹೆಣ್ಮಕ್ಳೇ ಹೀಗೆ ಅಲ್ವಾ, ಮಿರರ್ ಸಿಕ್ಕರೆ ಸಾಕು ನೋಡ್ಕೊಂಡು ನಿಂತ್ಕೋತಾರೆ. ಸೊ ಅದೇ ಎಕ್ಸಾಂಪಲ್ ತೋರ್ಸೋಕ್ಕೆ ಅಂತ ಒಂದು ಸುಮ್ಮನೆ ವಿಡಿಯೋ ನೋಡ್ಕೊಂಡಿದ್ದೀನಿ. ಆ್ಯಂಡ್ ಅದೇ ಇದರಲ್ಲೇ ಕ್ಲೀನ್ ಮಾಡ್ತಾ ಇದ್ದಾಳೆ ನಾಲ್ಗೆಲ್ಲ. ಯಪ್ಪ, ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ. ಇದೇ ಥರ ವಿಡಿಯೋಗೆ ನಾನು ಫಾಲೋ ಮಾಡಿ ಆ್ಯಂಡ್ ಮರಿದೇನೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. See on the next vlog.